ಪರ್ಟಿಕ್ಯುಲರ್ ಮಂತ್ರ ಒಬ್ಬ ರೋಗಿ ಅಥವಾ ಒಬ್ಬ ವ್ಯಕ್ತಿಗೆ ಬೇಕಾಗುವಂತ ಒಂದು ಓವರ್ ಆಲ್ ಗ್ರೋತ್ ಉಂಟಾಗುವಂತ ಮಂತ್ರನ ಬೋಧನೆ ಮಾಡುವಂಥದ್ದು. ಅವ್ರ ಕೈಯಿಂದನೇ ಇಲ್ಲಿ ಹೋಮ ಹೇಗ್ ಮಾಡಿರ್ತಾರೆ ಅದೇ ತರ ಅವರು ಡಿಫ್ರೆಂಟ್ ಆಗಿ ಮನೆಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿರ್ತೀವಿ. ಆ ಮಂತ್ರ ಉಚ್ಚಾರಣೆನ ಮಾಡ್ತಾ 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 ಚೇಂಜಸ್ ಆಗ್ತಾ ಹೋಗುತ್ತೆ ಬಾಡಿನಲ್ಲಿ. ಒಂದೊಂದು ಮಂತ್ರ ಹೇಳಿದಾಗ್ಲೂ ಎಷ್ಟೋ ನಮ್ಮ ನರು ಆಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ. ಆಗ ಗೊತ್ತಾಗುತ್ತೆ ಅವರಿಗೆ, ಅಂದ್ರೆ ಈಗ ನಿದ್ದೆನೆ ಬರ್ತಾ ಇರಲ್ಲ, ಅವತ್ತಿನ ದಿನದಿಂದ ನಿದ್ದೆ ಬರುತ್ತೆ. ಆ ತರ ಒಂದೊಂದಾಗಿ ಅವರು ಸರಿ ಹೋಗ್ತಾ ಬರ್ತಾರೆ.
ಅಂದ್ರೆ ಇವಾಗ ಜನರಲ್ ಆಗಿ ಇವಾಗ ತುಂಬಾ ಪ್ರಸಿದ್ಧಿ ಆಗಿರುತ್ತೆ. ಈಗ ವಿಷ್ಣು ಸಹಸ್ರನಾಮ ಅಂದ್ರೆ ಪ್ರತಿಯೊಬ್ಬರ ಜೀವನಾಡಿ ಅಂತ ಹೇಳ್ಬೋದು.
ಹೌದು
ಅದ್ರ ಬಗ್ಗೆ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಾಕಷ್ಟು ಮೆಡಿಕಲ್ ಅಲ್ಲಿ ಪ್ರೂವ್ ಆಗಿದೆ. ಒಬ್ಬ ಒಂದು ವಿಷ್ಣು ಸಹಸ್ರನಾಮ ಹೇಳಿದಾಗ ಆ ಸಮಸ್ಯೆಯಿಂದ ಎಷ್ಟು ಬೇಗ ಅವ್ರು ಹೊರಗಡೆ ಬರ್ತಾರೆ ಅನ್ನೋದು ನಮಗೆ ಗೊತ್ತಿದೆ. ಹಾಗೇನೆ ಮೃತ್ಯುಂಜಯ ಹೋಮಗಳನ್ನ ಮಾಡ್ತೀವಿ, ಸಾಕಷ್ಟು ಮಠ ಮಂದಿರಗಳಿಗೆ ಹೋಗಿ ಪೂಜೆಗಳನ್ನ ಮಾಡಿಸ್ತೀವಿ.
ಹೌದು.
ಹೀಗಿದ್ರೂ ಕೂಡ ಆ ಸಮಸ್ಯೆಗಳಿಂದ ಹೊರಗಡೆ ಬರ್ದಿದ್ದಾಗ ಈ ಯಾವ ಮಂತ್ರಗಳನ್ನ ಕೊಡ್ತೀರಿ ಮತ್ತೆ ಹೇಗಿರುತ್ತೆ ಹೋಮ ಅಂತ ಹೇಳಿದ್ರೆ ಏನು, ಹೇಗೆ ಆ ಪದ್ಧತಿಗಳಂದ್ರೆ ಯಾವ ತರ ನೀವು ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಮತ್ತೆ ಯಾವ್ಯಾವ ಸಮಸ್ಯೆಗಳಿಂದ ಅವ್ರು ಹೊರಗಡೆ ಬರಬಹುದು?
ಅಂದ್ರೆ ಇದೇ ತರ ಈಗ ವಿಷ್ಣು ಸಹಸ್ರನಾಮ ಅಂದ್ರೆ ಇದು ಜನರಲ್ ಆಗಿ ಎಲ್ಲರೂ ಹೇಳ್ತೀವಿ. ಒಂದೊಂದು ಮಂತ್ರ ಹೇಳಿದಾಗ್ಲೂ ಎಷ್ಟೋ ನಮ್ಮ ನರು ಆಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ತರ ಪರ್ಟಿಕ್ಯುಲರ್ ಮಂತ್ರ ಒಬ್ಬ ರೋಗಿ ಅಥವಾ ಒಬ್ಬ ವ್ಯಕ್ತಿಗೆ ಬೇಕಾಗುವಂತ ಒಂದು ಓವರ್ ಆಲ್ ಗ್ರೋತ್ ಉಂಟಾಗುವಂತ ಪ ಮಂತ್ರನ ಬೋಧನೆ ಮಾಡುವಂಥದ್ದು.
ಅಂದ್ರೆ ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ಲಿಕ್ಕೋಸ್ಕರ.
ಆ ಮಂತ್ರ ಹೌದು, ಸರ್ವತೋಮುಖ ಬೆಳವಣಿಗೆ ಅಂದ್ರೆ ಅದು ಎಲ್ಲ ಥರದಲ್ಲೂ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವರು ಪಠನೆ ಮಾಡಬೇಕು ಮನೆಯಲ್ಲಿ ಕೂಡ. ಅವ್ರ ಕೈಯಿಂದನೇ ಇಲ್ಲಿ ಹೋಮ ಹೇಗೆ ಮಾಡಿರ್ತಾರೆ ಅದೇ ಥರ ಅವರು ಡಿಫ್ರೆಂಟ್ ಆಗಿ ಮನೆಯಲ್ಲಿ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತೀವಿ. ಆ ಮಂತ್ರ ಉಚ್ಚಾರಣೆನ ಮಾಡ್ತಾ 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 ಚೇಂಜಸ್ ಆಗ್ತಾ ಹೋಗುತ್ತೆ ಬಾಡಿನಲ್ಲಿ.
ಹ್ಮ್ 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 ಹ್ಮ್
ಆಗ ಗೊತ್ತಾಗುತ್ತೆ ಅವರಿಗೆ, ಅಂದ್ರೆ ಈಗ ನಿದ್ದೆನೇ ಬರ್ತಾ ಇರಲ್ಲ, ಅವತ್ತಿನ ದಿನದಿಂದ ನಿದ್ದೆ ಬರುತ್ತೆ. ಆ ಥರ ಒಂದೊಂದಾಗಿ ಅವರು ಸರಿ ಹೋಗ್ತಾ ಬರ್ತಾರೆ.
ಅಂದ್ರೆ ಇವಾಗ ನಾವು ನೆಗೆಟಿವ್ ನಮ್ಮಲ್ಲಿ ತಗೊಳ್ತೀವಿ ಅಂತ ಹೇಳಿದಾಗ, ಉದಾಹರಣೆಗೆ ಇವಾಗ ನಮ್ಗೆ ನಿದ್ರೆ ಬರ್ತಾ ಇಲ್ಲ ಅಂತ ಒಂದು ಪ್ರಶ್ನೆ. ನಮಗೆ ನಿದ್ರೆ ಬರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ ಅನ್ನೋದು ಒಂದು ಮಂತ್ರ ಪಠಣ ಆಗಿ ಹೋಗುತ್ತೆ. ಆ ಆ ಥರ ಆದಾಗ ಅದನ್ನ ಬಿಟ್ಟು ನಾವೇನಾದ್ರೂ ಅದಕ್ಕೆ ಆಪೋಸಿಟ್ ಆಗಿ ಹೇಳಿದಾಗ ಅದು ಯಾವ ಥರ ನಮ್ಮ ಬ್ರೈನ್ ಸೆಲ್ಸ್ ಅಲ್ಲಿ ಕೆಲಸ ಮಾಡಿ ಮುಂದುವರಿಬಹುದು?
ಒಳ್ಳೇದು ಹೇಳ್ಬೇಕು ಅಂದ್ರೆ ಜಪ ಅಲ್ವಾ. ಈಗ ಜಪ ಯಾಕೆ ಮಾಡ್ತಾರೆ? ನೀವೀಗ ಒಂದು ದೇವ್ರದ್ದು ಜಪ ಅಂದ್ರೆ ಓಂಕಾರ ಹೇಳ್ಕೊಂಡು ಒಂದು ಜಪ ಮಾಡ್ತಾ ಹೋಗ್ತೀರಿ. ಅದನ್ನು ತುಂಬಾ ಸಲ ಹೇಳಿದಾಗ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಬರೋದೇ ಇಲ್ಲ. ನೀವು ನೆಗೆಟಿವ್ ಇರೋದನ್ನೇ ನಿತ್ಯ ಜಪ ಮಾಡಿದಾಗ ಏನಾಗುತ್ತೆ, ಅದೇ ನಮ್ಮ ಬ್ರೈನ್ ಅದೇ ಥರ ಕೆಲಸ ಮಾಡುತ್ತೆ. ಅದೇ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರೋವಂಥ ನೆಗೆಟಿವ್ ಎನರ್ಜಿನ ತೆಗೆಯುವಂಥದ್ದು ಈ ಹೋಮ ಥೆರಪಿ.
ಹಾ ಹಾ.
ಮುದ್ರಾ ಮಂತ್ರ ಹೋಮ ಥೆರಪಿ ಅಂತ. ಯಾಕೆಂದರೆ ಅದು ಎಷ್ಟು ಪವರ್ಫುಲ್ಲಾಗಿ ನಮ್ಮ ಒಂದು ದೇಹ ಮತ್ತು ಮನಸ್ಸಿಗೆ ಕೆಲಸ ಮಾಡುತ್ತಂದರೆ, ವರ್ಕ್ ಆಗತ್ತಂದ್ರೆ, ಅದನ್ನು ಅವ್ರ ಕೈಯಿಂದನೇ ಮಾಡಿಸಿದಾಗ ಅವ್ರಿಗೆ ಅಲ್ಲೇ ಗೊತ್ತಾಗುತ್ತೆ. ಅಂದರೆ ಆ ಕಾನ್ಫಿಡೆಂಟ್ ಆಗ್ತಾರೆ ಅವರು, ಅಂದರೆ ಆ ಲೆವೆಲ್ ಅನ್ನೋದು ತುಂಬ ಹೆಚ್ಚಾಗತ್ತೆ ಅವ್ರಿಗೆ.
ಹ್ಮ್ ಹ್ಮ್
ನಾನು ಸರಿ ಆಗ್ತೀನಿ, ಇವತ್ತು ನನ್ನಿಂದ ಎಲ್ಲ ನೆಗೆಟಿವ್ ಎನರ್ಜಿ ಕಂಪ್ಲೀಟಾಗಿ ಹೋಯ್ತು ಅಂತ, ಆ ನೆಗೆಟಿವ್ ಎನರ್ಜಿನ ಕಳೆಯುವಂಥ ಒಂದು ಟೆಕ್ನಿಕ್ ಅದು. ಸೊ ಅದು ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗ್ತದೆ.
ಈಗ ಅನೇಕ ಸಮಸ್ಯೆಗಳು ಬಂದಾಗಲೂ ಕೂಡ ಆ ಸಮಸ್ಯೆಯಿಂದ ಹೇಗೆ ನಾವು ನೈಸರ್ಗಿಕವಾಗಿ ಹೊರಗಡೆ ಬರೋದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ಕೆಲವೊಂದು ಕಾಣದ ಸಮಸ್ಯೆಗಳಿರುತ್ತೆ, ಏಳಿಗೆ ಆಗ್ತಾ ಇರೋದಿಲ್ಲ, ಭೌತಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಜೊತೆಗೆ ಎಲ್ಲಾ ರೀತಿಯ ಸರ್ವತೋಮುಖ ಬೆಳವಣಿಗೆ ಪ್ರತಿಯೊಬ್ಬನಿಗೂ ಕೂಡ ಬೇಕೇ ಬೇಕಾಗಿರುತ್ತೆ. ಯಾರು ತಾನೇ ನಾನು ಬೆಳವಣಿಗೆ ಆಗ್ಬಾರ್ದು ಅಂತ ಬಯಸ್ತಾನೆ. ಸೊ ಅಂಥವ್ರಿಗೂ ಕೂಡ ಕಾಣದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಮುದ್ರಾ ಮಂತ್ರ ಹೋಮ ಚಿಕಿತ್ಸೆನ ವಿಶೇಷ ಒಂದು ಆ, ಕಾರ್ಯಕ್ರಮದ ಬಗ್ಗೆ ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಿ. ವೀಕ್ಷಕರೇ, ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿನ ಪಡ್ಕೊಂಡು ನಿಮ್ಮ ಏಳಿಗೆ ಜೊತೆಗೆ ಸರ್ವತೋಮುಖ ಬೆಳವಣಿಗೆಗಳನ್ನು ನೀವು ಪಡ್ಕೊಳ್ಬೇಕು ಅಂತಿದ್ದಾಗ ಏನ್ ನಂಬರ್ಗಳು ಕಾಣ್ತಿರ್ತದೆ, ಕರೆ ಮಾಡಿಬಿಡೋದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಜೊತೆಗೆ ವೀಕ್ಷಕರಿಗೆ ಸಾಕಷ್ಟು ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಇದೆಲ್ಲದೂ ಕೂಡ ನಮ್ಮ ಪರವಾಗಿ, ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.